Sir, ನಿಮ್ಮ ಡಿಯರೆಸ್ಟ್ ಫ್ರೆಂಡ್ ಯತ್ನಾಳ್ ಮತ್ತು ಈಶ್ವರಪ್ಪ ಅವರ ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೀನಿ. ಯತ್ನಾಳ್ ಇವತ್ತು ಎಲ್ಲೇ ಒಂದು ಸ್ಟೇಟ್ಮೆಂಟ್ ಕೊಡಲಿ, ಅಲ್ಲಿ ಏನೇ ಮಾತಾಡಿದ್ರು ಕೂಡ ಲಾಸ್ಟಿಗೆ ಅಪ್ಪ ಮಕ್ಕಳ ವಿಷಯ ಬರದೇ ಅಲ್ಲಿ ಬೈಟ್ ಮುಗಿಯೋದಿಲ್ಲ. ಇದೊಂದು ಈ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರು, ವಿಜಯೇಂದ್ರ ಅವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗುವ ಲೆಕ್ಕಾಚಾರ ಇದೆ. ಅವ್ರಿಗೆ ಯಾರ್ಯಾರು ಮುಂದೊಂದು ದಿನ ಪರ್ಯಾಯ ನಾಯಕರು ಅನ್ನಿಸ್ತಾರೆ ಅವ್ರನ್ನೆಲ್ಲ ಸೈಡ್ಲೈನ್ ಮಾಡಲಾಗ್ತಿದೆ ಅಂತೇಳಿ ಆರೋಪಗಳು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಉತ್ತರ.
ಯತ್ನಾಳ್ ಅವರು ಏನಾರ ಹೇಳ್ಕೊಳ್ಳಿ, ಯತ್ನಾಳ್ ಆದಿಯಾಗಿ ಇವತ್ತು ರಾಜ್ಯದಲ್ಲಿ ಯಾವ್ಯಾವ ನಾಯಕರನ್ನು ನೋಡ್ತಾ ಇದ್ದಾರೋ ಅದನ್ನು ಬೆಳೆಸಿರ್ತಕ್ಕಂಥವ್ರು ಯಡಿಯೂರಪ್ಪನವರು. ಅವ್ರು ಒಪ್ಕೊಳ್ಳಿ ಒಪ್ಪದೇ ಇರಲಿ. ಎರಡನೇದಾಗಿ ಇವತ್ತು ಯಡಿಯೂರಪ್ಪನವ್ರ ಮಗ ನಾನು ವಿಜಯೇಂದ್ರ ಮತ್ತು ನಮ್ಮ ಕೇಂದ್ರದ ವರಿಷ್ಠರು ರಾಜ್ಯದ ಅಧ್ಯಕ್ಷರು ಮಾಡಿದ್ದಾರೆ ಅಂತೆಲ್ಲ ಪಕ್ಷನ ಸಂಘಟನೆ ಮಾಡಲಿ ಅಂತೇಳಿ ಮುಖ್ಯಮಂತ್ರಿ ಆಗಲಿ ಅಂತಲ್ಲ, ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಬೇಕಾಗಿರ್ತಕ್ಕಂಥ ನನ್ನ ಕರ್ತವ್ಯ. ಯತ್ನಾಳ್ ಉತ್ತರಕ್ಕೆ ಅವರು ಹೇಳಿರ್ತಕ್ಕಂಥ ಹೇಳಿಕೆಗಳಿಗೆ ನಾನು ಹಲವಾರು ಬಾರಿ ಉತ್ತರವನ್ನು ಕೊಡ್ಬೋದು, ಆದರೆ ನನಗೆ ವಯಸ್ಸಿಗೆ ಮೀರಿ ನಾವು ಮಾತಾಡಬಾರ್ದು ಅಂತಕ್ಕಂಥದ್ದು ನಾನು ಸುಮ್ಮನೆ ಇದ್ದೇನೆ. ಮಾತನಾಡಿದ್ರೆ ಸಾಧನೆ ಆಗಬಾರ್ದು, ಸಾಧನೆ ಮಾತನಾಡಬೇಕು ಅಂತೇಳಿ ತಂದೆಯವರು ಹೇಳ್ಕೊಟ್ಟಿದ್ದಾರೆ ನನಗೆ. ನನ್ನ ಕರ್ತವ್ಯ ಏನಿದೆ, ನಾನು ಕೆಲಸದ ಮುಖೇನ ನನ್ನ ನಾನು ವಿಜಯೇಂದ್ರ ಏನು ಅಂತೇಳಿ ತೋರಿಸ್ತೇನೆ ಮುಂದೆ ಈ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ನಂತರ. ಹಾಗಾಗಿ ಈ ರೀತಿ ಹೇಳ್ಕೊಳ್ಳೋ ನಾವು ಉತ್ತರನೂ ಕೊಡೋದಕ್ಕೆ ಹೋಗೋದಿಲ್ಲ, ಅದು ಸಮಂಜಸನೂ ಅಲ್ಲ, ಅವ್ರ ದೃಷ್ಟಿಯಿಂದನೂ ಕೂಡ ಪಕ್ಷಕ್ಕೂ ಕೂಡ ಅದು ಒಳಿತಾಗೋದಿಲ್ಲ. ನಾನು ಈಗಲೂ ಕೂಡ ಹಿರಿಯರಾಗಿರ್ತಕ್ಕಂಥ ಯತ್ನಾಳ್ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, in the interest of the party, in the interest of the nation, ಈಗಲಾದರೂ ಕೂಡ ಲೋಕಸಭಾ ಚುನಾವಣೆ ಆಗೋದ್ರವರೆಗೂ ಆರು ಕೂಡ ತಾವು ಸ ಸಂಯಮದಿಂದ ಪಕ್ಷಕ್ಕೆ ಒಳಿತಾಗ್ತದೆ, ಮೋದಿಗೆ ಒಳ್ಳೆಯ ಹೆಸರು ಬರ್ತದೆ. ಇದು ನನ್ನ ಭಾವನೆ, ಅದ್ರ ಮೇಲೆ ಅವ್ರ ಇಚ್ಛೆ ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.